ನಿಮ್ಮ ಜೀವಕ್ಕೆ ನೀವೇ ಹೊಣೆಗಾರರು, ಪುರಸಭೆ ಅಲ್ಲ. ಈ ರೀತಿಯ ಒಂದು ಬರಹ ಸೊರಬದ ರಸ್ತೆಯಲ್ಲಿ ಕಂಡು ಬಂತು. ಆ ಸುದ್ದಿ ಏನು ಅಂತೀರಾ ನೋಡಿ. ಹೌದು, ಸೊರಬ ಪಟ್ಟಣದ ರಾಘವೇಂದ್ರ ಬಡಾವಣೆಯಲ್ಲಿ ಕಳೆದ 4 ತಿಂಗಳ ಹಿಂದೆ ಕುಡಿಯುವ ನೀರಿನ ಪೈಪ್ ಅಳವಡಿಸಲು ಗುಂಡಿ ತೋಡಲಾಗಿತ್ತು. ಅದು ಸರಿಯಾದ ರೀತಿಯಲ್ಲಿ ಮುಚ್ಚದೇ ಇರುವುದರಿಂದ ಬೈಕ್ ಸವಾರರು ಬಿದ್ದು ಆಸ್ಪತ್ರೆಗೆ ಸೇರಿದಂತಹ ಘಟನೆಗಳು ನಿರಂತರವಾಗಿ ಇಲ್ಲಿ ನಡೆಯುತ್ತಿದೆ. ಇದಕ್ಕೆ ಸಂಬಂಧಪಟ್ಟಂತಹ ವಾರ್ಡಿನ ಸದಸ್ಯರಿಗೆ ಪುರಸಭೆಯ ಅಧಿಕಾರಿಗಳು ತಿಳಿಸಿದ್ದಾರೆ ಎಂಬುದನ್ನ ಹೇಳಲಾಗ್ತಿದೆ. ಆದರೆ ಇದುವರೆಗೂ ಯಾವುದೇ ಅದರ ಬಗ್ಗೆ ಗಮನ ಹರಿಸದೇ ಇರುವುದರಿಂದ ಸಾರ್ವಜನಿಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ನೀವು ಬಿದ್ದರೆ ನಿಮ್ಮ ಸಾವಿಗೆ ಪುರಸಭೆ ಜವಾಬ್ದಾರಿ ಅಲ್ಲ ಎಂದು ಬೋರ್ಡ್ ಬರೆದು ರಸ್ತೆಯಲ್ಲಿ ಅಳವಡಿಸಿ ಬೇಸರವನ್ನ ವ್ಯಕ್ತಪಡಿಸುವ ಜೊತೆಗೆ ಸಂಬಂಧಪಟ್ಟ ಇಲಾಖೆಗೆ ಮಂಗಳಾರತಿಯನ್ನ ಮಾಡಿದ್ದಾರೆ.
ಕೇಳಿ ಸವಾರರೇ, ನಿಮ್ಮ ಜೀವನಕ್ಕೆ ನೀವೇ ಹೊಣೆ, ಪುರಸಭೆ ಅಲ್ಲ. ಇದರ ಹಿಂದಿನ ಅರ್ಥವನ್ನ ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ರೋಡ್ಗಳು ಈ ರೀತಿ ಇರಬೇಕು, ನಾವು ಕೊಡುವಂತಹ ಒಂದು ಟ್ಯಾಕ್ಸ್ನಿಂದ ರೋಡಿನ ಕಾರ್ಯಕ್ರಮ ಸರಿಯಾಗಿರ್ಬೇಕು. ಪುರಸಭೆಗೆ ಒಂದು ಮನವಿಯನ್ನು ಕೊಟ್ಟಾಗ ಪುರಸಭೆಯವರು ಅದಕ್ಕೆ ಸ್ಪಂದಿಸಿ ಸಾರ್ವಜನಿಕರ ಒಂದು ಕೆಲಸಕ್ಕೆ ಒಂದು ಇದು ಮಾಡಿ ಕೊಡುವಂಥದ್ದು. ಸಾರ್ವಜನಿಕರು ಬರುವಾಗ ರಸ್ತೆಯಲ್ಲಿ ಹೊಂಡ ಗಿಂಡ ಇದ್ದಲ್ಲಿ ಹೊಂಡದಲ್ಲಿ ಜಾರಿ ಬಿದ್ದಿ ಜೀವಕ್ಕೆ ಅಪಾಯ ಆಗುವಂತ ಒಂದು ಸಂದರ್ಭ ಬಂದವಾಗ ಅದನ್ನ ನೋಡಿಕೊಳ್ಳುವಂಥದ್ದು ಸಾರ್ವಜನಿಕರ ಒಂದು ಕೆಲಸ. ಈ ಒಂದು ಸ್ಲೋಗನ್ ನಿಮ್ಗೆ ಯಾವ ರೀತಿ ಕಾಣ್ತದೆ ಅನ್ನೋದು ಅಂತ ಒಂದು ಸಲ ಒಂದು ನೋಡಿ. ಇದನ್ನ ಇಲ್ಲಿ ಬರುವಂತ ಸಾರ್ವಜನಿಕರು ಎಲ್ಲ ನೋಡ್ತಾ ಇದ್ದಾರೆ. ಬಹಳ ವಿಚಿತ್ರವಾಗಿದೆ. ಯಾಕಂತ ಹೇಳಿದ್ರೆ ಗಾಡಿಯಲ್ಲಿ ಬಂದಾಗ, ಫ್ಯಾಮಿಲಿಯವರು ಬಂದಾಗ ಜಾರಿ ಬಿದ್ದಿ ಇನ್ನು 4 ದಿವಸ ಮೊದಲೇ ಒಬ್ಬರು ಬಿದ್ದಿ ಕೈ ಕಾಲನ್ನು ಮುರ್ಕೊಂಡಿದ್ದಾರೆ. ಇಷ್ಟು ಪುರಸಭೆಗೆ ತಿಳಿಸಿದ್ರು ಪುರಸಭೆ ಅದಕ್ಕೆ ಸ್ಪಂದಿಸ್ತಿಲ್ಲ ಅಂತ ಹೇಳಿದ್ರೆ ಬಹಳ ವಿಚಿತ್ರವಾಗಿದೆ. ಈ ಸ್ಲೋಗನ್ ಒಂಥರ ವಿಚಿತ್ರವಾಗಿದೆ. ಇನ್ನು ಮುಂದಾದ್ರೂ ಪುರಸಭೆಯವರು ಅರ್ಥ ಮಾಡ್ಕೊಂಡು ಇದಕ್ಕೊಂದು ಕಾರ್ಯಕ್ರಮ ಸ್ಪಂದಿಸದಿದ್ದರೆ ಸಾರ್ವಜನಿಕರು ಇನ್ನು ಮುಂದೆ ಪ್ರತಿಯೊಂದು ವಾರ್ಡ್ನಲ್ಲೂ ಈ ರೀತಿ ಮಾಡಿ.
ಇವತ್ತು ನಾವೆಲ್ಲ ಇಲ್ಲಿ ಸೇರಿರೋದು ನಮ್ಮ ಸೊರಬದ ಈ ರಸ್ತೆಯ ಒಂದು ಅವ್ಯವಸ್ಥೆ ವಿಚಾರವಾಗಿ ನಾವೆಲ್ಲ ಸೇರಿದ್ದೀವಿ. ಇದು ಸುಮಾರು 1.5-2 ತಿಂಗಳು ಆಯಿತು. ಇಲ್ಲಿ ಒಂದು ಪೈಪ್ ಡ್ಯಾಮೇಜ್ ಆಗಿದೆ ಅಂತೇಳಿ ಒಡೆದಿದ್ದು, ಡ್ಯಾಮೇಜ್ ಆಗಿದೆ ಅಂತೇಳಿ ಒಡೆದ್ರು, ಅದನ್ನ ಸರಿ ಮಾಡಿದ್ರು.
ಇಲ್ಲ, ಪ್ರತಿ ಸಾರಿಗೂ
ಸರಿ ಮಾಡಿದ ಮೇಲೆ ಅಲ್ಲಿ ತೆಗೆದಿರ್ತಕ್ಕಂಥ ಮಣ್ಣು ಮತ್ತು ಆ ಗುಂಡಿಗಳನ್ನ ಒಂದು ಒಳ್ಳೆ ಮಣ್ಣು ಹಾಕಿ ಮತ್ತೆ ಅದನ್ನು ವ್ಯವಸ್ಥಿತವಾಗಿ ಮಾಡೋ ಬದಲು ಈ ಯಾವುದೋ ಕಟ್ಟಡಗಳದ್ದೆಲ್ಲ ಒಡೆದಿದ್ದಿರುತ್ತಲ್ಲ, ಸಿಮೆಂಟಿನ ಕಲ್ಲೆಲ್ಲ, ದೊಡ್ಡ ದೊಡ್ಡ ಕಲ್ಲುಗಳನ್ನೆಲ್ಲ ತಂದು ಇಲ್ಲಿ ಹಾಕಿದ್ದಾರೆ ಈಗ.
ನೋಡಲು ಚಿಕ್ಕ ಸಮಸ್ಯೆಯಂತೆ ಕಂಡರೂ ಈ ಸಮಸ್ಯೆ ಜನರ ಪ್ರಾಣವನ್ನೇ ನುಂಗಿಬಿಡುತ್ತೆ. ಆದ್ರೆ ಅಧಿಕಾರಿಗಳು, ಜನಪ್ರತಿನಿಧಿಗಳಿಗೆ ಈ ಸಮಸ್ಯೆಗಳು ದೊಡ್ಡದಾಗಿ ಕಾಣುವುದಿಲ್ಲ. ಯಾರಾದರೂ ಸತ್ತಾಗ ಎಲ್ಲರೂ ಓಡಿ ಬಂದು ಸತ್ತವರಿಗೆ ಒಂದಿಷ್ಟು ಪರಿಹಾರವನ್ನ ನೀಡಿ ಆರ ಆಕೆ ಎರಡು ಫೋಟೋವನ್ನ ಕ್ಲಿಕ್ಕಿಸಿ ಹೋಗುತ್ತಾರೆ.
ಇದು ಸೊರಬ ರೋಡಿನ ಒಂದು ಸೊರಬ ಒಂದು ರಾಘವೇಂದ್ರ ಬಡಾವಣೆಯ ಏರಿಯಾದ ಒಂದು ಸಮಸ್ಯೆ. ಇದು ಪ್ರತಿ ಸಾರಿಗೆ ಅಂದ್ರು ರೋಡ್ನ ಅರ್ಧ ಹಾಳು ಮಾಡಿ ಇಲ್ಲಿ ಹೋಗಿ ಬರೋರು ಬೀಳೋದು, ಬೈಕ್ನಲ್ಲಿ ಮಕ್ಳು ಕರ್ಕೊಂಡು ಹೋಗಿ ಶಾಲೆಗೆ ಬರೋರು, ಬೆಳಗ್ಗೆ 9 ಗಂಟೆಯಿಂದ ಒಂದು 9:45 10 ಗಂಟೆ ತನಕ ರೋಡ್ ಬಿಜಿ ಇರ್ತದೆ. ಎಷ್ಟೋ ಸಾರಿ ಹೆಣ್ಮಕ್ಳು ಮತ್ತೊಂದು ಕೂರ್ಸ್ಕೊಂಡವ್ರು ಎಷ್ಟೋ ಸಾರಿ ಬಿದ್ದು ತಲೆ ಹೊಡ್ಕೊಂಡು ಕೈಕಾಲು ಮುಖ ಎಲ್ಲ ಹೊಡ್ಕೊಂಡು ಹೋಗಿದ್ದಾರೆ. ಅಂತ ಪರಿಸ್ಥಿತಿಯಲ್ಲಿ ಪುರಸಭೆ ಅವರು ಏನ್ ಮಾಡ್ತಾ ಇದ್ದಾರೆ ಅಂತಾನೆ ಗೊತ್ತಾಗಲ್ಲ. ಅಂದ್ರೆ ಯಾರೇ ಹೆಣ ಯಾರಿಗೆ ಬಿದ್ರು ಅಡ್ಡಿಲ್ಲ, ಅವ್ರಿಗೆ ಏನಾಗಬೇಕಾಗಿಲ್ಲ. ಅವ್ರ ಕೌನ್ಸಿಲರ್ ಆದವರು ಮತ್ತೊಂದು ಅವ್ರವ್ರ ಮನೆ ಕೂತ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರ ಮನೆ ಹತ್ರ ಅಷ್ಟೇ ಸ್ವಚ್ಛತಾ ಕಾರ್ಯಕ್ರಮ ಇರ್ತದೆ, ಅವ್ರ ಮನೆ ಹತ್ರ ಅಷ್ಟೇ ಚರಂಡಿ ರೋಡ್ಗಳಾಗ್ತವೆ. ಇಲ್ಲಿದ್ದ ನಾಗರಿಕರು ಮತ್ತೊಂದು ಯಾರು ಅವ್ರ ಕಣ್ಣಿಗೆ ಕಾಣೋದಿಲ್ಲ ಅಂತೇಳಿ ಆಯ್ಕೆ ಆಗ್ಬೇಕಾದ್ರೆ 500 ಕೊಡ್ತೀನಿ 1000 ಕೊಡ್ತೀನಿ ಅಂದ್ ಆಯ್ಕೆ ಆಗ್ಲಿಕ್ಕೆ ಬರ್ತಾರೆ. ಇಲ್ಲಿ ಏನಾಗ್ತದೆ ಪರಿಸ್ಥಿತಿ ಗೊತ್ತಿಲ್ಲ. ಮಕ್ಕಳು ಮರಿ ಹೆಣ್ಮಕ್ಳು ಬಿದ್ದು ಬೈಕ್ನಲ್ಲಿ ಬರೋರು ಬಿದ್ದುದುಂಟಿಲ್ಲಿ, ಕೈ ಕಾಲು ಮುರಿದು ಹೋಗಿದಾವೆ. ಪುರಸಭೆ ಏನ್ ಮಾಡ್ತಾ ಇದೆ, ಪುರಸಭೆಯಲ್ಲಿರೋ ಕೌನ್ಸಿಲರ್ ಅಧ್ಯಕ್ಷರು ಏನ್ ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ಇವ್ರೇನಾದ್ರು ಅಲ್ಲಿ ಪಾಲ್ ಹಾಕಣಕ್ಕಾಗೆ ಇದ್ದಾರೆ, ಪಾಲ್ ಹಾಕಣಕ್ಕಾಗಿದ್ದಾರೆ ಅಂತ ಅನ್ಸುತ್ತೆ. ಹಂಗಾಗಿ ದಯವಿಟ್ಟು ಈ ಒಂದು ರೋಡ್ನ ಒಂದ್ ಸ್ವಲ್ಪ ಚರಂಡಿ ಮೋರಿ ಏನು ಅದು ವ್ಯತ್ಯಾಸ ಆಗಿದೆ, ಅವ್ಯವಸ್ಥೆ ಆಗಿದೆ, ಅದನ್ನು ಸರಿ ಮಾಡ್ಕೊಡ್ಬೇಕು ಅಂತೇಳಿ ನಮ್ಮ ಸಾರ್ವಜನಿಕರ ಪರವಾಗಿ ನಾವು ಅದನ್ನ ಕೇಳ್ಕೊಳ್ತೀವಿ.
ಜನರ ಜೀವ ಜೀವನದ ಜೊತೆ ಚೆಲ್ಲಾಟ ಬೇಡ. ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ವಾರ್ಡಿನ ಜನಪ್ರತಿನಿಧಿಗಳು ಈ ಸಮಸ್ಯೆಗಳಿಗೆ ತಕ್ಷಣವೇ ಸ್ಪಂದಿಸಲಿ ಎಂಬುದೇ ನಮ್ಮ ನ್ಯೂಸ್ 12 ವಾಹಿನಿಯ ಕಾಳಜಿಯಾಗಿದೆ. ವಿಜಯ್ ಗೋಳಿ, news12 Kannada, Soraba.